ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಯಾವ್ದಿದೆ ಅಂತ ಗೊತ್ತೇ ಇದೆ ಸ್ನೇಹಿತರೆ. ಯಾಕಂದ್ರೆ ಇವತ್ತಿನ ದಿನ ನಾವು ಊರಿಗೆ ಬರುವಂತ ವಿಡಿಯೋ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ನೋಡಿ, ಇಲ್ಲಿ ಎಷ್ಟು ಚಂದ ಮಂಜು ಕೌದಿದೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ನಾನಂತೂ ಚಿಕ್ಕಂದಲ್ಲಿ ತುಂಬಾನೇ ಈ ತರದೆಲ್ಲ ನೋಡ್ಬಿಟ್ಟಿದೀನಿ. ಏನಕ್ಕಂದ್ರೆ ನಮ್ಮೂರಿಗೆ ಊರುಗಳು ಎಲ್ಲ ಗುಡ್ಡ ಜಾಸ್ತಿ ಅಲ್ವಾ, ಫುಲ್ ಈ ತರ ಫಾಗ್ ಬಂದಾಗ ಎಲ್ಲ ಮುಚ್ಕೊಂಡ್ಬಿಡ್ತಿತ್ತು ಸ್ನೇಹಿತರೆ. ಊರೆಲ್ಲಿದೆ ಅಂತಾನೂ ಕಾಣ್ತಾ ಇರ್ಲಿಲ್ಲ, ಹಾಗೇನೆ ಎದುರುಗಡೆ ಯಾರು ಬರ್ತಿದಾರ ಅಂತಾನೂ ಕಾಣ್ತಾ ಇರ್ಲಿಲ್ಲ. ಆ ರೀತಿಯಾಗಿ ಮಂಜು ಕವಿತಿತ್ತು ಅಂತಾನೆ ಹೇಳ್ಬೋದು. ನೋಡಿ, ಮಳೆ ಪ್ರಾರಂಭ ಆಗಿತ್ತಲ್ವಾ, ಹಾಗಾಗಿ ಪ್ರತಿದಿನ ಹೀಗೆ ಬರ್ತಾ ಇತ್ತು ಸ್ನೇಹಿತರೆ. ಬೆಳಿಗ್ಗೆ ಟೈಮು ಅದನ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಿತ್ತು. ನನ್ ಮಕ್ಳಿಗೆ ಕರೆದು ಕರೆದು ತೋರಿಸ್ತಾ ಇದ್ದೆ ನೋಡಿ ಅಂತ ಹೇಳಿ ತುಂಬಾನೇ ಖುಷಿ ಪಡೋರು ಸ್ನೇಹಿತರೆ. ಹಾಗೇನೆ ನಂತರ ಊರಿಗೆ ಹೊರಡೋದಕ್ಕೆ ಎಲ್ಲ ತಯಾರಿ ಆಗ್ತಾ ಇದೆ. ಬ್ಯಾಗ್ಗಳೆಲ್ಲ ರೆಡಿ ಆಗಿದೆ, ಇನ್ನ ಸ್ವಲ್ಪ ಜೋಡಿಸ್ಕೊಳ್ಳೋದಿದೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ನಮ್ಮ ಯಜಮಾನ್ರು ಬಂದ್ಬಿಟ್ಟು ಈ ಸಲ ಎಲ್ರು ಮಕ್ಳಿಗೆ ಸ್ನೇಹಿತರೆ, ಅಂದ್ರೆ ಅಲ್ಲಿ ನಮ್ ಇರುವಂತ ಮಕ್ಳಿಗೆ ಸ್ನೇಹಿತರೆ, ಅವ್ರಿಗೆಲ್ರಿಗೂ ಎಕ್ಸೈಸು, ಪೆನ್ನು, ಪೆನ್ಸಿಲ್ಲು, ಕಲರ್ ಪೆನ್ಸಿಲ್ಗಳು, ಸ್ಕೆಚ್ ಪೆನ್ಗಳು ಎಲ್ಲ ತಗೊಂಡ್ ಬಂದಿದ್ರು. ನಂತರ ಇಲ್ಲಿ ಕರ್ಜಿಕಾಯಿ ನೋಡಿ ಎಲ್ರಿಗೂ ಹಾಕೊಟ್ಟು ನಾನು ಹಾಕೊಂಡು ಇನ್ನ ಇಷ್ಟು ಉಳಿಸಿದೀನಿ ಮನೇಲಿ. ಅವ್ರುನು ಮಗೆಲ್ಲ ಬೇಕಲ್ವಾ, ತಂಗಿ ಮಗ ಅವರೆಲ್ಲರೂ ಇರ್ತಾರೆ ತಿನ್ನೋದಕ್ಕೆ. ಹಾಗೆ ಹೋಳಿಗೆ ನೋಡಿ, ಹಾಗೇನೆ ಇಲ್ಲಿ ತಿರುಪತಿ ಲಡ್ಡು ಸ್ನೇಹಿತರೆ, ಪ್ರಸಾದ, ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. ನಂತರ ಇಲ್ಲಿ ಎಲ್ರು ಕರ್ಗಡುಬು ಮಾಡ್ತಾ ಇದ್ರು, ಬಿಸಿ ಬಿಸಿ ಕರ್ಗಡುಬು ಊರಿಗೆ ಹೋಗೋ ಟೈಮಿಗೆ ತಗೊಂಡ್ ಹೋಗೋದಕ್ಕೆ, ಊಟ ಮಾಡೋದಕ್ಕೆ ಅಂತ ಹೇಳಿ ತಮ್ಮನ ಹೆಂಡ್ತಿ, ಹಾಗೇನೆ ನಮ್ಮ ಅತ್ತೆ ಮಗಳು, ನಮ್ಮ ತಂಗಿ, ಹಾಗೇನೆ ನಮ್ಮ ಚಿಕ್ಕಮ್ಮ ಸ್ನೇಹಿತರೆ. ಅಕ್ಕನ ಮಗಳನ್ನು ಮಾಡ್ತಾ ಇದ್ಲು, ಯಾರೋ ಬಂದಿದ್ದಾರೆ ಅಂತೇಳಿ ಇದ್ದದೇ ಹೋಗ್ಬಿಟ್ಲು ಅವಳು. ಹಾಗೇನೆ ನಾನೆಲ್ಲದನ್ನು ಇಲ್ಲಿ ಕರ್ಗಡುಬು ಮಾಡಿದ್ರಲ್ವ, ಪ್ಲೇಟಲ್ಲಿ ತುಂಬಿಟ್ಟು ಅಮ್ಮನ್ಗೆ ಕೊಡ್ತಾ ಇದೀನಿ. ಅಮ್ಮ ಕುತ್ಕೊಂಡು ಎಣ್ಣೆ ಎಲ್ಲ ಹಾಕಿ ಕರಿತಾ ಇದ್ರು. ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿ ಅತ್ತೆ ಮಗಳನ್ನು ಬಂದಿದ್ಲು, ತಂಗಿ ಊರಿಂದ ಹಲಸಿನ ಹಣ್ಣು ಎಲ್ಲ ತಗೊಂಡ್ಬಂದಿದ್ರು ಸ್ನೇಹಿತರೆ. ನೋಡಿ ಅಮ್ಮ ಇಲ್ಲಿ ಕುತ್ಕೊಂಡು ಕರಿತಾ ಇದ್ದಾರೆ. ಹಾಗೇನೆ ಇತ್ತು ಸ್ನೇಹಿತರೆ. ನಮ್ಗೆ ಊರಿಗೆ ಹೊರಡೋ ದಿನ ಗೊತ್ತೇ ಇರುತ್ತಲ್ವಾ ಸ್ನೇಹಿತರೆ, ಎಷ್ಟು ಗಡಿ ಬಿಡಿ ಗಡಿ ಬಿಡಿ, ತುಂಬಾ ಗಡಿ ಬಿಡಿ ಅಂತಾನೆ ಹೇಳ್ಬೋದು. ನೋಡಿ ಇಷ್ಟು ಒಂದ್ ಬೇಷನ್ ತುಂಬಾನು ಕರಿಗಡುಬಾಗಿತ್ತು ಸ್ನೇಹಿತರೆ. ಎಲ್ರಿಗೂನು ಕೊಟ್ಟು ಈಗ ನೋಡಿ ನನ್ ಮಗ ಬಂದ್ಬಿಟ್ಟು ತಿರುಪತಿ ತಿಮ್ಮಪ್ಪನ ಪ್ರಸಾದ ಲಡ್ಡನ್ನ ಹಂಚ್ತಾ ಇದ್ದಾನೆ. ಹಾಗೇನೆ ತಂಗಿ ಯಜಮಾನ್ರು, ತಮ್ಮ, ಹಾಗೇನೆ ತಮ್ಮನ್ ಮಗಳು. ಮಳೆ ಬರ್ತಾನೇ ಇದೆ ನೋಡಿ ಸ್ನೇಹಿತರೆ. ಬೆಳಿಗ್ಗೆ ಎಷ್ಟು ಒಂದು 8-10 ದಿನದಿಂದ ಇದೇ ರೀತಿನೇ ಸ್ನೇಹಿತರೆ, ಬಿಡ್ತಾನೆ ಇರ್ಲಿಲ್ಲ. ಸುಮ್ಮನೆ ಒಂದೇ ಸಮಕ್ ಸುಮ್ನೆ ಬರ್ತಾನೆ ಇರೋದು. ಈ ರೀತಿಯಾಗಿ ಎಲ್ಲ ಇಟ್ಬಿಟ್ಟಿದೀವಿ. ಜಾರುತ್ತೆ, ಜಾರ್ ಎಲ್ಲಿ ಬೀಳ್ತೀವಿ ಅನ್ನುವಂಥದ್ದು ಭಯ. ಹಾಗಾಗಿ ಹಾಗೇನೆ ಮಳೆ ಬರ್ತಿತ್ತಲ್ವ, ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರ ಇಲ್ಲಿ ಇವರೆಲ್ಲ ಊಟ ಮಾಡ್ರಿ ಅಂದ್ರೆ ಊಟ ಮಾಡ್ಲಿಲ್ಲ. ಹಾಗೇನೆ ಚಿಕ್ಕಪ್ಪ ಅವ್ರು ಬೇರೆ ಬಂದಿದ್ರು ಬೆಂಗಳೂರಿಂದ, ಹಾಗಾಗಿ ಹೇಳ್ತಾ ಇದಾರೆ. ಹಾಗೆ ನನ್ ಮಗ ಎಲ್ಲ ಪಾರ್ಸಲ್ ಹಿಡ್ಕೊಂಡು ನಿಂತಿದ್ದಾನೆ. ಯಾಕಂದ್ರೆ ಇವಾಗ ತಂಗಿ ಮಗಳು ಬಂದ್ಬಿಟ್ಟು ಈಗ ಪ್ರೆಗ್ನೆಂಟ್, ಹಾಗಾಗಿ ಅವಳಿಗೆ ಸ್ವಲ್ಪ ಲಡ್ಡು ಮತ್ತೆ ಮಾವಿನ ಹಣ್ಣು, ಹಾಗೇನೆ ಸ್ವಲ್ಪ ಕರಿಗಡುಬು, ಕರ್ಜಿಕಾಯಿ, ಬಸ್ರಿ ಬೈಕೆ ಎಲ್ಲ ಇರುತ್ತಲ್ವ ಸ್ನೇಹಿತರೆ, ಕೊಟ್ಟು ಅವರಿಗೂ ಕಳ್ಸಿದ್ದಾಯ್ತು. ಯಾಕಂದ್ರೆ ಅವರು ಟೈಮ್ ಆಗ್ಬಿಡುತ್ತೆ, ಅದು ಮತ್ತೆ ಹಸು ಎಲ್ಲ ಇದೆ, ಹಾಲು ಕರಿಬೇಕು, ಹಾಗಾಗಿ ಹೋಗ್ ಬರ್ತೀವಕ್ಕ ಅಂತೇಳಿ ಮಾತಾಡಿಸ್ಕೊಂಡು ಹೋಗೋದಿಕ್ಕೆ ಅಂತೇಳಿ ಬಂದಿದ್ರು. ನಂತರ ನೋಡಿ ಇಲ್ಲಿ ತಮ್ಮನ್ ಮಗಳು ಯಾಕೋ ಬೇಜಾರಲ್ಲಿ ಕೂತ್ಕೊಂಡಿದ್ಲು, ಅಳ್ತಾ ಇದ್ಲು. ಹಾಗಾಗಿ ಬಾಯಲ್ಲಿ ನಿನ್ಗೆ ಏನೋ ಒಂದ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದು ಅವ್ರ ಮಾಮ ಎಲ್ಲ ಕೊಡ್ತಾ ಇದಾರೆ, ನಿನ್ಗೆ ಯಾವ್ದ್ ಬೇಕು ತಗೋ ಅಂತ ಹೇಳಿ ತುಂಬಾನೇ ಖುಷಿ ಪಟ್ಲು. ಹಾಗೇನೆ ತಮ್ಮನ್ ಮಗ ಬಂದ್ಬಿಟ್ಟು ಅವತ್ತಿನ ದಿನ ಸಂತಿಗೆ ಹೋಗಿದ್ದ. ಅವನ್ ಏನ್ ಹೇಳಿ ಕಂಡೀಷನ್ ಹಾಕಿದಾನೆ ಅಂದ್ರೆ, ಅತ್ತೆ 3 ಗಂಟೆ ಅಷ್ಟ್ರಲ್ಲಿ ಹೋಗ್ತಾರೆ, ನಾವು 4-5 ಗಂಟೆ ಹಂಗ್ ಹೋಗ್ತೀವಿ ಅಂತ ಹೇಳಿದ್ವಿ ಸಂಜೆ. ಹಾಗಾಗಿ ಅತ್ತೆ ಹೋಗೋ ಅಷ್ಟ್ರಲ್ಲಿ ನಾವ್ ಬರ್ಬೇಕು, ಕರ್ಕೊಂಬರೋದಾದ್ರೆ ನಾನ್ ಬರ್ತೀನಿ, ಇಲ್ಲ ಅಂದ್ರೂ ಬರಲ್ಲ ತಾತ ಅಂತ. ಹಾಗಾಗಿ ಕರ್ಕೊಂಡ್ ಬರ್ತೀನಿ ಅಂತೇಳಿ ಕರ್ಕೊಂಡ್ ಬಂದಿದ್ರು. ಇಲ್ಲಿ ದೊಡ್ಡಪ್ಪ ಸ್ನೇಹಿತರೆ, ದೊಡ್ಡಪ್ಪ ದೊಡ್ಡಮ್ಮ ಇಬ್ರು ಕಾಲಿಗೂ ನಮಸ್ಕಾರ ಮಾಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು ಬರ್ತಾ ಇದ್ವಿ.
ಹೋಗ್ ಬರ್ತೀವಾ? ದೊಡ್ಡಪ್ಪ
ಮಳೆ ಹನಿ ಬರ್ತಾನೆ ಇದೆ.
ಹೋಗ್ ಬರೋಣ.
ಹಾಗೇನೆ ಎಲ್ರು ನಿಂತ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ.
ಹಾ ಎಲ್ರು ಇದೊಂದು ವಾರದೊಳಗೆ ಮೊಬೈಲಾಗ ಬರ್ತೀರಾ ನೋಡ್ಕೊಳ್ರಿ ಅವಾಗ. ಹ್ಞೂ ಹೆಂಗಾರ ಇರ್ಲಿ. ಹಾ ಬರೋದ ಗೀತಾ? ಹಾ ರೂಪಾ? ಹಾ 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 ಮುಕ್ಕುಡಿ ಹೊಳಬೇಡ. ಹಾ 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 ನಾಳೆ ಬೆಳಗ್ಗೆ 11 ಗಂಟೆ ಆಗುತ್ತೆ. ನೀವು ಬರೋಣ? ಹಾ ಚಿರು, ಹರ್ಷ. ಹ್ಮ್ ಹ್ಮ್ ಅಪ್ಪಿ.
ಅಮ್ಮ ಮ್ಯಾಕಪ್ ಮಾಡಿ ಬಾಯಲ್ಲಿ.
ಹಾ.
ಕರ್ಕೊಂಬಿಡಲ್ಲ.
<laughs>
ಮೇಲ್ ಕಟ್ಟೋಣ.
ಈ ವಿಡಿಯೋದಲ್ಲಿ ಸ್ನೇಹಿತರೆ, ಅಂದ್ರೆ ಈ ಕ್ಲಿಪ್ಪಿಂಗ್ಸ್ ಅಲ್ಲಿ ಎಲ್ರು ಇದ್ರಲ್ವಾ, ನನ್ ಗಮನಿಸೇ ಇಲ್ಲ. ನಮ್ ದೊಡ್ಡಮ್ಮ ಹಾಗೇನೆ ನಮಗ್ ಬಾಯ್ ಹೇಳ್ಬಿಟ್ಟು ಅಳ್ತಾ ಇದಾರೆ ನೋಡಿ, ನಾನ್ ನೋಡೇ ಇಲ್ಲ. ಈಗ ಏನಂದ್ರೆ ಹಾಗೆ ವಿಡಿಯೋ ನೋಡ್ತಾ ಕುತ್ಕೊಂಡಿದ್ದೆ, ಎಡಿಟಿಂಗ್ ಮಾಡೋಣ ಅಂತ ಇದ್ನಲ್ವಾ, ಆ ಟೈಮಲ್ಲಿ ನಾನು ನೋಡಿರುವಂತದ್ದು ತುಂಬಾನೇ ಅಳು ಬಂತ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಮ ಅಮ್ಮನ್ಗೂನು ಅಷ್ಟೇನೆ, ನಾನ್ ಹತ್ಬಿಟ್ರೆ ನಮ್ಮಮ್ಮ ಇನ್ನ ತುಂಬಾ ಅಳ್ತಾರೆ. ಹಾಗೇನೆ ಹುಷಾರ್ ಬೇರೆ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಹೆಚ್ಚಿಗೆ ಅವ್ರಿಗೆ ಇದನ್ ಮಾಡೋದಕ್ಕೆ ಹೋಗ್ಲಿಲ್ಲ. ಹೋಗ್ ಬರ್ತೀನಮ್ಮ ಅಂತ ಹೇಳಿದ ಅಷ್ಟೇನೆ. ಗಾಡಿ ಒಳಗ್ ಕುತ್ಕೊಂಡಾಗ ತುಂಬಾನೇ ಅಳು ಬಂತಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಮ ಪಯಣ ನಮ್ಮೂರಿಂದ ಸಾಗ್ತಾ ಇದೆ. ಹಾಗೇನೆ ನೋಡಿ ಎಲ್ಲ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ, ಎಷ್ಟು ಸಲ ನೋಡಿದ್ರು ನೋಡ್ಬೇಕು ಅನ್ನಿಸ್ತಾನೆ ಇರುತ್ತೆ ಸ್ನೇಹಿತರೆ. ನನ್ನ ಆರಾಧ್ಯ ದೈವ ಆಂಜನೇಯ ಸ್ವಾಮಿ ದರ್ಶನ ಸ್ನೇಹಿತರೆ. ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ಆ ಸ್ವಾಮಿಯ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತಾ ಪ್ರಾರಂಭ ಆಯ್ತು ಸ್ನೇಹಿತರೆ ನಮ್ಮ ಪಯಣ. ಹಾಗೇನೆ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಆಂಜನೇಯ ಸ್ವಾಮಿ ಸ್ನೇಹಿತರೆ, ಇದನ್ನು ಬಂದ್ಬಿಟ್ಟು ಓಬಳಾಪುರದ ಆಂಜನೇಯ ಸ್ವಾಮಿ. ಹಾಗೇನೆ ಎಷ್ಟು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಸಹಿತ ಅಂದ್ರೆ ನಿಜವಾಗ್ಲೂ ನಮ್ಮೂರ್ ಅಕ್ಕಪಕ್ಕ ಎಲ್ಲಾ ಊರುಗಳಿದೆಯಲ್ಲ, ಖಂಡಿತವಾಗ್ಲೂ ಎಲ್ಲಾ ಊರುಗಳಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದೇ ಇರುತ್ತೆ ಸ್ನೇಹಿತರೆ, ಎಲ್ಲಾ ಊರಲ್ಲೂ ಅಷ್ಟೇನೆ. ಹಾಗೆ ನಮ್ಮ ಪಯಣ ಪ್ರಾರಂಭ ಆಯ್ತು. ಇದೆಲ್ಲ ಹಾಗೇನೆ ಒಂದೊಂದು ಕ್ಲಿಪ್ಪಿಂಗ್ಸ್ ತಕೊಳ್ತಾ ಇದೆ, ನೋಡೋದಕ್ಕೆ ತುಂಬಾ ಚಂದ ಅನ್ನಿಸ್ತಾ ಇತ್ತು. ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಆ ಮಳೆಗೂ ಒಂಥರ ನಾವು ಬರ್ತಾ ಇದ್ದಿದ್ದಕ್ಕೂನು ಎಷ್ಟು ಒಂಥರ ಚಂದ ಅನ್ನಿಸ್ತಾ ಇತ್ತು. ಹಾಗೇನೆ ಎಲ್ರೂನು ಬಿಟ್ಟು ಬರೋ ಟೈಮಿಗೆ ಖಂಡಿತವಾಗ್ಲೂನು ಒಂದ್ ಸ್ವಲ್ಪ ಮನ್ಸಿಗೆ ತುಂಬಾನೇ ಇದು ಆಗ್ತಾ ಇತ್ತು. ನೋಡಿ ಇಲ್ಲಿ ತಂಗಿ ಮಗ ಕುತ್ಕೊಂಡಿದ್ದಾನೆ, ನನ್ ಮಗ ಕೆಳಗಡೆ ಕುತ್ಕೊಂಡಿದ್ದಾನೆ, ಹಿಂದೊಬ್ಬ ಕುತ್ಕೊಂಡಿದ್ದಾನೆ, ಲಗೇಜ್ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ರು ಸ್ನೇಹಿತರೆ. ಈ ರೀತಿಯಾಗಿತ್ತು. ಹಾಗೇನೆ ನನ್ನ ಮುಖದಲ್ಲಿ ನೀವು ನೋಡ್ಬೋದು, ಅಳು ಖಂಡಿತವಾಗ್ಲೂ ಇದೆ ಇದ್ದೇ ಆದ್ರೂನು ಒಂಥರ ಖುಷಿ ಅಂತಾನೆ ಹೇಳ್ಬೋದು. ಏನ್ ಗೊತ್ತಾ, ಎಲ್ರಿಗೂನು ಅವ್ರ ತವ್ರ ಮನೆಯಿಂದ ಊರಿಗೆ ಹೊರಡ್ಬೇಕನ್ನುವಂತ ಒಂದು ಆಸೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆದ್ರೆ ನಾವು ಯಾವಾಗ್ಲೇ ಗುಲ್ಬರ್ಗಕ್ಕೆ ಹೊರಟಾಗ ಇಲ್ಲ ನಾವು ಹಿರಿಯೂರಿಂದ ಹೊರಡ್ತಾ ಇದ್ವಿ, ಇಲ್ಲ ಸಿರಾಯಿಂದ ಹೊರಡ್ತಾ ಇದ್ವಿ ಸ್ನೇಹಿತರೆ. ಈ ಸಲ ನನ್ನ ಮಕ್ಕಳ ಆಸೆ ಅಂತಾನೆ ಹೇಳ್ಬೋದು. ಇದು ಚೇಳೂರು, ಚೇಳೂರಲ್ಲಿ ಸಂತೆ ನಡೀತಾ ಇತ್ತು. ಅಣ್ಣ ಬಂದ್ಬಿಟ್ಟು ಗೆಣಸು ತಗೊಳ್ತೀನಿ ಅಂತೇಳಿ ಮರಗೆಣಸು ತಗೊಂಡ್ ಬಂದ್ ಕೊಟ್ರು. ಬೇಡ ಬಿಡಿ ಅಣ್ಣ, ಬ್ಯಾಗ್ಗಳೇ ಖಾಲಿ ಇಲ್ಲ, ಇಟ್ಕೊಳಕ್ಕೆ ಜಾಗ ಇಲ್ಲ ಅಂದ್ರೆ ತಿನ್ಬೇಕಣೋ ಸಹಿತ ಒಳ್ಳೇದ್ ಆರೋಗ್ಯಕ್ಕೆ ಅಂತೇಳಿ 1 kg ತಗೊಂಡ್ ಬಂದ್ ಕೊಟ್ರು. ಅದನ್ನ ತಗೊಂಡ್ ಬಂದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಏನಂದ್ರೆ ಮಗ ಬಂದ್ಬಿಟ್ಟು, ಅಮ್ಮ ತುಮಕೂರಿಂದ ನಾವ್ ಒಂದ್ಸಲ ಬಂದಿಲ್ಲಮ್ಮ, ಬರ್ಬೇಕು ಅನ್ನುವಂತ ಒಂದಿದು. ಹಾಗೇನೆ ನಾವ್ ಯಾವಾಗ್ಲೇ ಸ್ಲೀಪರ್ ಕೋಚಿಗೆ ಹೋದ್ರು ಅಂದ್ರುನು ಪಾಯಿಂಟ್ ಕೊಡುವಂತದೇ ತುಮಕೂರು ಸ್ನೇಹಿತರೆ. ನಮ್ ಸಿರಾ ಕೊಡಲ್ಲ, ಹಿರಿಯೂರಿಲ್ಲ, ನಮ್ಮನ್ ಬೈಪಾಸ್ ಅಲ್ಲಿ ನಿಲ್ಸೋರು. ಆದ್ರೆ ಏನ್ ಬಸ್ ಈಗ ಅಷ್ಟೊಂದ್ ಅಮೌಂಟ್ ಕೊಟ್ಟಿರ್ತೀವಿ, ಕೊಟ್ಟು ಎಲ್ಲೋ ಹೋಗಿ ಇದನ್ನ ಮಾಡೋದಕ್ಕಿಂತ ನಾವು ನಮ್ಮ ಎಲ್ ಪಾಯಿಂಟ್ ಇರುತ್ತಲ್ವಾ ಅಲ್ಲೇ ಎತ್ಕೊಳ್ಬೋದಲ್ಲ ಅನ್ನೋದಕ್ಕೋಸ್ಕರ ಈ ಸಲ ತುಮಕೂರಿಗೆ ಹೋಗೋಣ, ನೋಡೋಣ ಹೇಗಿರುತ್ತೆ ಅಂತೇಳಿ ಈಗ ಮದ್ವೆ ಆಗಿ 20 ವರ್ಷಕ್ಕೆ ಮೊದಲನೇ ಬಾರಿಗೆ ಸ್ನೇಹಿತರೆ ಈ ರೀತಿಯಾಗಿ ತುಮಕೂರಿಗೆ ಬಂದಿದಂಥದ್ದು ತುಂಬಾನೇ ಅದು ಖುಷಿ ನನ್ಗೆ ಹೆಚ್ಚಿಗೆ ಇತ್ತು ಸ್ನೇಹಿತರೆ. ಏನಾದ್ರ ನನ್ ಮಗ ಕೇಳಿದ ನಾನು ನೆರವೇರಿಸಿದ್ನಲ್ವ ಅನ್ನುವಂಥದ್ದು ಒಂದು ಖಂಡಿತವಾಗ್ಲೂ ಖುಷಿ. ತಾಯಿ ಮನಸ್ಸೇ ಹಾಗೆ ಅಲ್ವಾ ಸ್ನೇಹಿತರೆ, ಖಂಡಿತವಾಗ್ಲೂನು.
ಒಂಥರ ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇತ್ತು. ಆದ್ರೆ ವಿಪರೀತ ಮಳೆ, ಬೆಳಿಗ್ಗೆಯಿಂದ ಮಳೆ, ಮತ್ತೆ ನಾವು ಹೊರಡುವಾಗ್ಲೂ ಮಳೆ, ಈಗ ಇಳಿಬೇಕಂದ್ರೂ ಮಳೆಯನ್ನೇ ಜಿಟಿ ಜಿಟಿ ಬರ್ತಾನೆ ಇದೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಒಳಗಡೆ ಎಲ್ಲಾ ಇವ್ ಗಾಡಿಗಳು ಅಲೋ ಇಲ್ಲ ಸ್ನೇಹಿತರೆ. ನಾವು ಏನ್ ಆಟೋಗಳು, ಇದು ಕಾರ್ ಯಾವ್ದೇ ಆಗ್ಲಿ ಸ್ವಲ್ಪ ಅಲ್ಲೇ ಮುಂದಗಡೆ ನಿಂದ್ರಿಸ್ಬೇಕು. ಹಾಗೇನೆ ಕೆಳಗಡೆ ಬಂದ್ಬಿಟ್ಟು ಸಿಟಿ ಏನಂದ್ರೆ ಸಿಟಿ ಒಳಗಡೆ ಹೋಗುವಂತ ಬಸ್ಗಳು, ಮೇಲ್ಗಡೆ ಬಂದ್ಬಿಟ್ಟು ಬೇರೆ ಇದಕ್ ಹೋಗುವಂತ ದೂರ ದೂರಗಳಿಗೆ ಹೋಗುವಂತ ಬಸ್ ನಿಲ್ದಾಣ ಎರಡು ಇದನ್ ಮಾಡಿದ್ದಾರೆ ಸ್ನೇಹಿತರೆ ಇಲ್ಲಿ ಬಂದ್ಬಿಟ್ಟು. ಆದ್ರೆ ನಮ್ಮ ಇಷ್ಟೊಂದ್ ಬ್ಯಾಗ್ ಇದೆ, ತುಂಬಾನೇ ವೆಯ್ಟ್ ಇದೆ. ಹಾಗೇನೆ ಮಾವಿನಕಾಯಿ, ಹಲಸಿನಕಾಯಿ, ಬಾಳೆಕಾಯಿ ಇದೆಲ್ಲ ಹಸಿ ಇರುತ್ತಲ್ವಾ, ತುಂಬಾನೇ ವೆಯ್ಟ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹೇಗ್ ತಗೊಂಡ್ ಹೋಗುವಂಥದ್ದು ಒಂದಿದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಹೋದ್ವಿ. ಹಾಗೇನೆ ಅಣ್ಣ ಮತ್ತೆ ಯಜಮಾನ್ರು ಹೋಗಿ ಕೇಳ್ಕೊಂಡ್ ಬಂದ್ರು, ಸರ್ ನಮ್ ಗಾಡಿ ಸ್ವಲ್ಪ ಸೈಡಿಗೆ ತಗೊಂಡ್ ಇದನ್ ಮಾಡ್ಕೊಳ್ತೀವಿ, ಲಗೇಜ್ ತುಂಬಾ ಇದೆ ಅಂತ ಹೇಳಿ. ಆದ್ರೆ ಅವರು ಇಲ್ಲ, ಗಾಡಿ ಒಳಗಡೆನೆ ತಗೊಂಡ್ ಬರ ಹಾಗಿಲ್ಲ, ಫೈನ್ ಬೀಳುತ್ತೆ ನೋಡಿ ನಿಮ್ಗೆ ಅಂತ ಅಂದಿದ್ದಕ್ಕೆ ಸರಿ ಆಯ್ತಂತ ಹೇಳಿ ಇಷ್ಟು ಲಗೇಜ್ ಎಲ್ಲದನ್ನು ಅಲ್ಲೇ ಅಣ್ಣ ಬಂದ್ಬಿಟ್ಟು ಮುಂದುವರೆಗೂ ತಗೊಂಡ್ ಬಂದ್ರು. ಗಾಡಿನ ತಗೊಂಡ್ ಬಂದ್ ಅಲ್ಲಿ ನಿಂದ್ರಿಸ್ಕೊಂಡು ನಿಧಾನಕ್ಕೆ ಒಂದೊಂದೇ ಲಗೇಜ್ಗಳು ಎಲ್ರೂನು ತಗೊಂಡ್ ಬಂದು ಇಲ್ಲಿ ಕಾಯ್ತಾ ಇದೀವಿ ಸ್ನೇಹಿತರೆ. ಬಸ್ ನಮ್ಗೆ ಬರುವಂತದ್ದು, ನಾವು ಗುಲ್ಬರ್ಗಕ್ಕೆ ಬರುವಂತ ಗಾಡಿ 7:30 8 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು. ಆದ್ರೆ 9 ಗಂಟೆಗೆ ಏನೋ ಬಂದ್ರು ಸ್ನೇಹಿತರೆ, 9 ಗಂಟೆಗೆ. ಅಲ್ಲಿ ಅದಕ್ಕಿಂತ ಮುಂಚೆ ಬಂದ್ಬಿಟ್ಟು ಈ ಗಾಡಿಗಳೆಲ್ಲ ನಿಂತ್ಕೊಂಡಿದೆ ನೋಡಿ, ಗುಲ್ಬರ್ಗಕ್ಕೆ ಬರುವಂತ ಗಾಡಿಗಳೇನೆ. ಎಷ್ಟೋ ಜನ ಹಿರಿಯೂರ್ಗ್ ಹೋಗೋರಿದ್ರು, ಹಾಗೇನೆ ಸಿರಾ ಹೋಗೋರಿದ್ರು, ಅವರೆಲ್ಲ ಸೀಟ್ ಇಲ್ಲ ಅಂತ ಹೇಳಿ ನೋಡಿ ಇವರೆಲ್ಲ ಸ್ನೇಹಿತರೆ ಒಂದು 4-5 ಬಸ್ಸುಗಳು ಹತ್ತಿ ಇಳಿದ್ರು ಸ್ನೇಹಿತರೆ. ನಂತರ ಇಲ್ಲಿ ನನ್ ಮಗ ಹಾಗೇನೆ ತಂಗಿ ಮಗ, ನನ್ ತಂಗಿ ಮಗನಿಗೆ ಈ ಬಸ್ಸಲ್ಲಿ ಹೇಗ್ ಕುತ್ಕೊಂಡು ಹೋಗ್ತೀರಾ, ಮಲ್ಕೊಂಡು ಹೋಗ್ತೀವಿ ಅಂತೀರಲ್ವಾ, ಹೇಗಿರುತ್ತೆ ನೋಡ್ಬೇಕನ್ನುವಂತ ಒಂದು ಕುತೂಹಲ ಎಲ್ಲ ನೋಡ್ತಾ ಇದ್ರು ನೋಡಿ. ಹಾಗೇನೆ ನಮ್ ಲಗೇಜ್ಗಳೆಲ್ಲ ಹಾಕೋದಿತ್ತಲ್ವಾ, ಅಲ್ಲಿವರೆಗೂ ಬಾಯಲ್ಲಿ ನೀನ್ ಕುತ್ಕೊ ಅಂತ ಹೇಳಿ ಕರ್ಕೊಂಡ್ ಬಂದು ಅವ್ನ ಒಳಗಡೆ ಕೂಡ್ಸಿದೀನಿ ಸ್ನೇಹಿತರೆ. ಕುತ್ಕೊಂಡೆಲ್ಲ ನೋಡ್ತಾ ಇದ್ದ. ಹೋಗೋಣ ಬಾ ಅಂತಂದ್ರೆ ಇಲ್ಲ ನಾನ್ ಬರಲ್ಲ ಅಂತಾನೆ ಸ್ನೇಹಿತರೆ. ಹಾಗೇನೆ ನಮ್ಮ ಬಸ್ ಹೊರಡ್ತು. ಹಾಗೇನೆ ಅಣ್ಣನು ಅವರು ಎಲ್ಲ ತಂಗಿ ಮಗ ಎಲ್ರುನು ಹೊರಟ್ರು ಸ್ನೇಹಿತರೆ. ನಮ್ಮ ತುಮಕೂರಿನ ಬಸ್ ನಿಲ್ದಾಣ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಒಂಥರ ತುಂಬಾ ಖುಷಿ ಅಂದ್ರೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಮನಸ್ಸಿಗೆ ಒಂಥರ ನೆಮ್ಮದಿ ಖಂಡಿತವಾಗ್ಲೂನು ಇತ್ತು ಸ್ನೇಹಿತರೆ. ಹೇಳ್ಬೇಕಂದ್ರೆ ಮನ್ಸಲ್ಲಿ ದುಃಖ ಇದ್ರುನು ಆದ್ರೆ ಒಂಥರ ಅದು ಖುಷಿ ಆನಂದ ಇತ್ತು. ಹಾಗೇನೆ ಇನ್ನೊಂದೇನಂದ್ರೆ ನನ್ ಮಗ ಸ್ವಲ್ಪ ಬಸ್ಸಲ್ಲಿ ಹತ್ಕೊಂಡ್ ಕುತ್ಕೊಂಡಿದ್ದಾಗಿದಾದ್ಮೇಲೆ ಸ್ವಲ್ಪ ಬಸ್ ಬಿಡೋವರೆಗೂ ಸುಮ್ನೆ ಇದ್ದ. ಅಣ್ಣವರೆಲ್ಲ ಬಾಯ್ ಅಂತ ಹೇಳಿ ಯಾವಾಗ ಹೇಳ್ಬಿಟ್ರೋ ಅವಾಗ ಅಳೋದು ಪ್ರಾರಂಭ ಮಾಡ್ದ. ಅವ್ರ ಪಪ್ಪನ ಹತ್ರ ಇದ್ದೋನು ಬಂದ್ಬಿಟ್ಟು ಅವ್ರು ಕರ್ಕೊಂಡ್ ಬಂದು ನನ್ ಮಗ ದೊಡ್ಡ ಮಗ ಅಮ್ಮ ಅಳ್ತಾ ಇದ್ದಾನೆ ಕರ್ಕೊಂಡ್ ನಿನ್ ಪಕ್ಕಕ್ಕೆ ಅಂತ ಹೇಳಿ ಕರ್ಕೊಂಡ್ ಬಂದು ಕುಂದ್ರಸಿದ್ದಕ್ಕೆ ಅಳ್ತಾ ಇದ್ದಾನೆ. ಏನಂದ್ರೆ ನನ್ಗೆ ಅಜ್ಜಿ ಬೇಕು, ನಡಿ ಹೋಗೋಣ ಊರಿಗೆ ಅಂತ ಹೇಳಿ ಕರ್ಕೊಂಡ್ ಬರ್ತೀನಪ್ಪ, ಮತ್ತೆ ಮುಂದಿನ ವರ್ಷ ಬರೋಣ, ರಜಕ್ಕೆ ಇಲ್ಲೇ ಬರೋಣ, ಇಲ್ಲೇ 2 ತಿಂಗ್ಳಿರೋಣ ಅಂತ ಹೇಳ್ತಾ ಇದೀನಿ. ಆದ್ರೂ ಕೇಳಂಗಿಲ್ಲ ಸ್ನೇಹಿತರೆ, ಇಲ್ಲ ನನಗೆ ಅಜ್ಜಿ ಬೇಕಂತ. ಸುಮಾರು ತುಮಕೂರಲ್ಲಿ ಅಳೋಕ್ ಪ್ರಾರಂಭ ಮಾಡ್ದನು. ಚಳ್ಳಕೆರೆ ಹತ್ತತ್ರ ರಾಂಪುರವರ್ಗುನು ಹತ್ತಿದಾನೆ ಸ್ನೇಹಿತರೆ.
ಅವನ ಅಳ ಇದಕ್ಕೆ ನಾವು ಎಲ್ಲಿದೀವಿ ಏನ್ ಬೈಪಾಸ್ ಅಲ್ಲೇ ಬರ್ತಾ ಇರ್ತಲ್ವ ಗಾಡಿ ಬಂದ್ಬಿಟ್ಟು, ಸಿಟಿ ಒಳಗಡೆ ಹೋಗಲ್ಲ. ಇದು ಏನಂದ್ರೆ ಇವೆಲ್ಲ ಡೈರೆಕ್ಟ್ ಇದಿರುತ್ತಲ್ವ, ಹಾಗಾಗಿ ಸ್ನೇಹಿತರೆ ಎಲ್ಲಿ ಏನು ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಹಾಗೇನೆ ಇನ್ನೊಂದೇನಂದ್ರೆ ಇವ್ನ್ ಅಳ್ತಾ ಇದ್ದ, ಮಳೆ ಬರ್ತಾ ಇತ್ತಲ್ವಾ, ಅದಕ್ಕೂ ಗೊತ್ತೇ ಆಗ್ತಿರ್ಲಿಲ್ಲ ಸ್ನೇಹಿತರೆ. ಒಂಥರ ಎಲ್ರುನು ಬಿಟ್ಟು ಬರುವಾಗ ಖಂಡಿತವಾಗ್ಲೂನು ತುಂಬಾನೇ ಅಳು ದುಃಖ ಇದ್ದೇ ಇರುತ್ತೆ. ಆದ್ರೂ ನಮ್ಮ ಇದಕ್ಕೆ ಜೀವನ ಮಾಡ್ಲೇಬೇಕಲ್ಲ ಸ್ನೇಹಿತರೆ, ಬರ್ಲೇಬೇಕು, ಏನು ಮಾಡೋದಿಕ್ಕಾಗಿಲ್ಲ. ಆ ಒಂದ್ ಇದಕ್ಕೆ ಒಂದು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಖಂಡಿತವಾಗ್ಲೂನು ಬಂದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.